ಹಲೋ ವಿಜಯಕುಮಾರ್ ಜೈನ್ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ.
Voice of Puttur ಬರ್ತೇನೆ ಸರ್.
ನಮಸ್ತೆ.
ಇಂದು ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರನ ಎರು ಕಂಬಳಕುಟ್ಟದ ಮಾಣಿಕ್ಯ ಅಂತ ಪನೊಲಿ ಚೆನ್ನೆ ತೀರ್ದು ಪೋಯಿಗೆ ಸರ್.
ಹಾಂ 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 ಹಾಂ
ಇನಿ ಚೆನ್ನನ ಬಗ್ಗೆ ಒಂಜಿ ನೆನಪಲ್ದ ಪನ್ಪುನಂಡ ಸರ್.
ಹಾಂ ಹಾಂ ಅವು ಕಡಂದಲೆ ಬಿಡಾಯ್ಬಿಟ್ಟು ಕಾಳು ಪಾಣಾರ ಒಂಜಿ ಪೈರದ್ದು ಕಾಣತನ ಕಂಜಿ ಎಲ್ಲೆ ಕಂಜಿಡಿ ಬಾರಿ ಆತು ಪಾರೊಂದಿತ್ತಂದ್ರೆ ಬಾರ್ಕೂರು ಶಾಂತರಾಮ್ ಶೆಟ್ಟಿನ ಇಲ್ಲ ಬರ್ತದೆ.
ಹ್ಮ್. ಓಕೆ
ಅವರಿಗೆ ಜೂನಿಯರ್ದ ವಿಭಾಗಗಳು ಹ್ಯಾಟ್ರಿಕ್ ಮೂಡುಬಿದ್ರಿದ ಕಂಬಳಡು ಸತತ 3 ವರ್ಷ ಎಲ್ಲ ಬಹುಮಾನ ಪಡೆಯರ ಕಾರಣ ಐನೆಲ್ಲ ಒಂಜೇರು.
ಓಕೆ.
ಆ ನಂತರ ಸೀನಿಯರ್ಗೆ ಬತ್ತಿಬೊಕ್ಕ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟಿಗೆ ಅವೇನು ಅದು ಬಾರ್ಕೂರು ಶಾಂತರಾಮ್ ಶೆಟ್ಟಿ ಕೊರಿಬೊಕ್ಕ ಸುರುತು ವರ್ಷ ಗಿಡನಾಗ ಭಾರ್ಯಾತ್ ಉಪದ್ರ ಮಲ್ತೊಂದಿತ್ತು. ಗಂತಡು ಉತ್ತರಕ್ಕೆ ಏನೊಂದಿತ್ತು, ಗಂತಡು ಐನ ಪತ್ತದ ಉತ್ತಮನೇ ಸಾಹಸದ ಬೆಲ್ಲ.
ಹ್ಮ್. ಓಕೆ
ಅವು ಮಾಕಾಳಿ ಬಿಟ್ಟು ಸೀತಾರಾಮ್ ಶೆಟ್ಟಿ ನಡ್ಕೊಳೋದು ನಮ್ಮ ಅಂಡಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪೇಂಟರ್ ಭಾರಿ ಒಂಜಿ ಪ್ರಯತ್ನ ಮಾಡ್ತದೆ. ಗಂತಡು ಉತ್ತಲೇಖ ಮಾಡ್ತದೆ. ಆ ವರ್ಷ ನಾದರ್ದ ಮಲ್ಲ ವಿಭಾಗದ ಸೀರೀಸ್ ಮಾಡ್ತದೆ.
ಓಕೆ.
ಅಂಚ ಐದು ಬೊಕ್ಕ ಐತ ಮಗತಿ ವರ್ಷ ಬಲ್ಲಿಡ್ಲ ಗಿಡದು ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟಿಗೆಲ್ಲ ಸೀರೀಸ್ ಮಾಡ್ಕೊರ್ದು ಗಂಡ ಬಿಟ್ಟು ಮೋಡನೊಟ್ಟು ಪಾಡ್ದು ಬಾರಿ ಆತ್ ಬಹುಮಾನ ಕೊರ್ನ ಏರು ಗಂತಡು ಎಂಚನೇ ಬುಂಡಲ ಮಾಂತ ಇರುದಿಲ್ಲ ದುಂಬುಡು ಲಕ್ಕುನೇರು.
Okay ಓಕೆ.
ಅವು ಒಂಜಿ ಪಿಟ್ಟಲ ಹಾಕಂದೆ ಅದೇ ಮುಟ್ಟಲ್ಲ ಗಂತಡು ಉಕಾರಿ ಗೋಳಿ ಕಂಬಳಡು ಪ್ರಥಮ ಬಹುಮಾನ ಎಲ್ಲ ಪಡೆತು. ಒಂದೇ ಒಂಜಿ ಪೆಟ್ಟಲ ಹಾಕರಿಗೆ ಹಾಕಂಡ ಇರು ಪತ್ತುತ್ತಾರ.
ಓಕೆ.
ಅಂಚನೆ ಗಂತಡು ಏರು ಪತ್ತನೇ ತತ್ತದಲ್ಲ ಅಡಿಕ್ ಬೂರಿಯಲ್ಲ ಆಯನ ತಪ್ಪದ ಪಾರುಡು ಆಯನ ದೊಂಕಂದೆ ಆಗ ಸೆಟ್ ಮಲ್ಪಂದೆ ಪಾರುಡು ಸಾಂಕಿನೇನು ಮೋಕೇತ್ ಮಲ್ಪುಡು ಮೊನ್ನ ಕೊಂಚ ನಿದರ್ಶನ ಚೆನ್ನೆ ಒಂಜಿ ಅದು.
ಓಹೋ.
ಅಂಚೆನೆ ಟೆಂಪೋ ಬತ್ತು ಇಲ್ಲಲ್ಲ ಉತ್ತುದು ನೆತ್ತಿ ಬರ್ಲು ಪಾಂಡ ಇದಿಡ್ದು ಬುಡ್ಲಿಕ್ಕನೆ ಒಂಜಿ ದಮ್ ಸ್ಪೀಡ್ ಪತೊಂದೇನ ಒಯ್ತದು ಬತ್ತದು ಒಂಜಿ ತುಳಸಿ ಕಟ್ಟೆಗೆ ಬತ್ತ ಅಡ್ಡ ಬೂರ್ದು ಸೀದಾ ಪೋದು ಟೆಂಪೋಡು ಆರಾಮೋಡು ಜೆಪ್ಪುನೇರು ಕಂಬಳಗೆ ಎಂಕ ಪಾರ ಒಂದೊಂದು ಗೊತ್ತಾಪುರ ಅಂಚಿ ಬುದ್ಧಿ ಮತ್ತದ ಒಂಜಿ ಇರು ಚೆನ್ನೆ.
ಹ್ಮ್
ಕಂಬಳ ಕುಟ್ಟೋಡು ಬೇತೆ ನಮ್ಮ ಮಸ್ತಿರ್ಲಿ ಅಂತ ಅಂದ ಕೊಂಬುದ ಸೊರಕೆಯಿಂದ ಟೆಂಪ ಬತ್ತನ ಕಂಬಳಗ ಪಾರ ಒಂದೊಂದು ಮೊನ್ನಂಜಿನಿ ಒಂಜಿ ನೆನಪು ಶಕ್ತಿದಲ್ಲ ಇರ್ತಾ ಇರ್ತದೆ.
ಹ್ಮ್ ಹ್ಮ್.
ಬಾಕಿ ದಿನ ಡೈಲಿ ಪಿದಾಯಿ ಬಿಡ್ತಾರೆ ಆನಿ ಅವು ಸುತ್ತು ಬರ್ಬುಜಿ ತುಳಸಿ ಕಟ್ಟೆಗೆಲ್ಲ ಹೋಗ್ಬುಜಿ. ಅಂಚೆನೆ ಸತತ 5 ವರ್ಷ 3 ವರ್ಷ ಎಲ್ಲಿ ವಿಭಾಗಡು ನಾಯರ್ದ ವಿಭಾಗಡು ಐತೆ ಬಿರಿ ಕೊಲ್ಲದ ಮಲ್ಲ ವಿಭಾಗ ಎಲ್ಲ ಕಂಟಿನ್ಯೂಸ್ 5 ವರ್ಷ ಈ ಚಾಂಪಿಯನ್ ಆಫ್ the ಇಯರ್ದ ಓಟ ಕೊರ್ನೇರು. ಸುಮಾರು ಜನ ಎರ್ಲಿನ ಗಿಡ ಅದೇ ಪಲಿಮಾರ ದೇವೇಂದ್ರ ಕೋಟೆ ಅನ್ನೋದು ಸುರೂತ ಕ್ರೀಡಾರತ್ನ ಪ್ರಶಸ್ತಿ ಬರ್ತದೆ. ಆ ಪ್ರಶಸ್ತಿದ ಪಿರವಡು ಇಪ್ಪುನ ಅಂದ್ರೆ ಚೆನ್ನನೊಟ್ಟು ಬಲ್ದನ ಆ ದೇವೇಂದ್ರ ಕೋಟೆ ಅನ್ನೋದನ್ನ ಓಟ ಒಂಜಿ ಪೆಟ್ಟ
ಓಕೆ. ಓಟ. ಹ್ಮ್ ಹ್ಮ್
ಹಾಕದು ಇರು ಲಕ್ಕಣ ಅಂಡ ಬಲ್ಲು ಇದು ಬಲ್ಲು ದಕ್ಕಣ ಇಡೀ ಕಡೆ ಮುಟ್ಲು ಒಂಜಿ ಪೆಟ್ಟು ಲೈಕ್ ಬಿಡ್ಚಿ.
ಹ್ಮ್.
ಐನ ಜೊತೆ ಕಂಬಳದ ಕೂತೋಡು ದುಂಬು ಟಿವಿ ಜಡ್ಜ್ಮೆಂಟ್ ಬರೋದಿತ್ತು.
ಅಂದು
ಟಿವಿ ಜಡ್ಜ್ಮೆಂಟ್ ಬರ್ನಾಗ ಟಿವಿಯಿಂದ ಪಂಡೇರ್ನಾನೆ ಚೆನ್ನೆ ಕಾರ್ ಪಾಡ್ದೆಂದೇ ಲೆಕ್ಕ. ಟಿವಿಡ್ ಭಾರೀ ಕಮ್ಮಿ ಸತಿ ಸೋತು ನಂಗೆ ಗೊತ್ತಿತ್ತಲ್ಲಿ ಕೂಡ ಒಂಜಿ ಕಾರ್ ಈಗ ನಮಗ ತೆರಿದ ಕಾರ್ ದೀಪತೆ ಮೆಲ್ಲ ಕಾರ್ ದೀಲೆಕ್ಕನೆ ಫಿನಿಶಿಂಗ್ ಒಂಜಿ ಕಾರ್ ಚೆನ್ನನ ಕಾರ್ ದುಂಬು ಇಪ್ಪುನು.
ಅಂದು
ಹಲವಾರು ಸಲ ಟಿವಿ ತೂನಾಗಲ್ಲ ತೂನಾಗ ಅಪೆದೇರು ದುಂಬಿತ್ ಲೆಕ್ಕ ತೋಜುದು ಕಾರ್ ತೂನಾಗ ಚೆನ್ನನ ಕಾರ್ ದುಂಬುತ್ತದೆ ಜಡ್ಜ್ಮೆಂಟ್ ಪಡೆಯನೇ ಅದು.
ಓಕೆ
ಅವಂತಂದ್ರೆ ಆಯ್ತು ಒಂಜಿ ಕೊಂಬು ಭಾರಿ ಬಲ್ಲ ಈ ನಮ್ಮ ಯಕ್ಷಗಾನದ ಒಂದೆತ್ತ ಲೆಕ್ಕ ತೂನಾಗ ಅಂಚಿನ ಕೊಂಬುಡು ಎಲ್ಲಿ ಜೂತ ಮಲ್ಲ ಕೊಂಬುದ ಏರು ಇತ್ತಂದ್ರೆ ಚೆನ್ನೆ.
ಅಂದು ಓಕೆ
ಅಂಗ ಬಾಮುಡು ಆ ಹಬಡ್ ಆ ತಿಗಲೆ ಆ ಕಣ್ಣು ಬೊಕ್ಕ ಗಂತುಡುಪನ ಪೊರ್ಲು ವಾ ಪೊರ್ತುಗು ಬುಂಡಲ ಎರುಲಾಕದಾಂಡ್.
ಹಾ ಓಕೆ
ಕೆಲವು ಎರ್ಲು ಪೂರ ಕೈಟ್ ಇಂಚಿಡೈನಿ ಬುಡುಡು ಅಂಚಿಡೈನಿ ನಿನ್ನ ಪತ್ತದ ಉತ್ತಾರ ತಿರಿನಾಂಡ್ ಲಬೆ ಬೊಕ್ಕ ಮಧು ಅಣ್ಣೆ ಐನ್ ಬಾರಿ ಮಧು ಪೊರ್ಲುಡು ಚೆನ್ನ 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 ಪಣ್ಣಾಂಡ್ ಅಡೇ ಆನೇ ತೂಂದಿಪ್ಪೆದುಂಡು ಚೆನ್ನ ಪನ್ನ ಉತ್ತಾಯಿ ಗುಡ್ಡಿಗೆ ಎರ್ಲಾಕದಾಂಡ್.
ಓಕೆ ಓಕೆ
ಒಂದು ಒಂದು ಚೆನ್ನನ ವಿಶೇಷತಲು. ಆಯ್ತು ಜೊತೆ ಯಜಮಾನರಿಗೆ ಭಾರಿ ಒಂಜಿ ಪ್ರೀತಿ ದೇರು ಚೆನ್ನ ಸುಕುಮಾರ್ ಶೆಟ್ಟಿಗೆ ಒಂಜಿ ಪುದರ್ ಕಣತ ನೇರುಲ್ಲ ಅಂಚಿನಿ ಆ ಚೆನ್ನನ ಮಿತ್ತು ಮೋಕೆಲ ಇರದ ಯಜಮಾನರಾಗಲ ಭಾರಿ ಅಪರೂಪ.
ಓಕೆ
ಕಂಬಳ ಕೂಟಡು ಅಂಜ ಆತ್ ಪೊರ್ಲುದ ಏರು ಭಾರಿ ಎರ್ಲುಲ್ಲ ಲೈಕ್ ನೆತ್ತಿ ಒಂಜಿ ವಿಶಿಷ್ಟವಾಯಿನ ಒಂಜಿ ಜೀವದ ಏರು ವಿಶಿಷ್ಟತೆದ ಕೊಂಬುಡು ಅಂಚಿನ ಕೊಂಬುದೇರು ಭಾರಿ ಕಮ್ಮಿ ಪಾರ್ನ ಕಡಿಮೆ.
ಕಡಿಮೆ ಅಂದು ಅಂದು ಹ್ಮ್ ಹ್ಮ್
ಈ ಕೊಂಬುದೇರು ಈ ಜೀವದ ಪಾರದ ಒಂದು ಚೆನ್ನೆ.
ಹ್ಮ್ ಹ್ಮ್ ಹ್ಮ್
ಚೆನ್ನೆ ಎಂದು ಬಾರಿ ಪೊರ್ಲು ಪುದರ್ ದೀತನದು ಕಾಲು ಪಾಣಾರು. ಚೆನ್ನ ಬೊಕ್ಕ ಚಿನ್ನ ಇತ್ಲೇಕನಿ ಆ ಎರುತ ಮಿತ್ತು ಬಾರಿ ಮೋಕೆ. ಇದು ವಯೋಸಹಜವಾಯಿನ ಸಾವು ಪ್ರತಿಯೊಂಜಿ ಎರುಕುಲ ಇಪ್ಪುಂಡು.
ಹ್ಮ್ ಹ್ಮ್
ಈ ಎರುಲ ಇಂಚೆನಿ ಅಂದಲ್ಲ ಆರೋಗ್ಯವಂತೆ ಅದು ತೊಂದರೆ ಕೊರಂದೆ ಜೆತ್ತನಲ್ಪನಿ ಇತ್ತದ ಹೆಚ್ಚ ದಿನ ಇಪ್ಪಂದೆ ಇಂಚಿನ ಮಾತ್ರ ಒಂಜಿ ಮರಣ ಪುರ ತಿಕ್ಕುನೆ ಬಾರಿ ಅಪರೂಪ.
ಹ್ಮ್ ಅಂದ್ ಹ್ಮ್
ಎಡ್ಡೆ ಮರಣ ಅಂದ ಕಂಬಳ ಕೂಟ ಒಂಜಿ ಮರೆಯಲಾಗದ ಚೆನ್ನ.
ಚೆನ್ನ. ಹ್ಮ್ ಹ್ಮ್
ಕಂಬಳಡಿ ಇಪ್ಪನಾಗ ಎಂಚ ಇತ್ತನ ನನಾತ್ ವರ್ಷ ಒಂಜಿ ಇತ್ತದ ಕಾಲದ ಜನರೇಷನ್ ಅಲ್ಲಿ ಏರ್ ಮಾತ್ರ ತೂತಾರೆ ಒಂಜಿ ಚೆನ್ನೆ ನೆನಪುಡು ಜೀವನ ಅಂಚಿನ ಏರು.
ಇರು ಅಂದ್ ಸರ್. ಹ್ಮ್ ಸರಿ
ಅದಕ್ಕೆ ಯಜಮಾನರಾಗ್ಲ ಕ್ರೀಡಾರತ್ನ ಪ್ರಶಸ್ತಿ, ಏರು ಗಿಡೈನಾಗ್ಲ ಕ್ರೀಡಾರತ್ನ ಪ್ರಶಸ್ತಿ ರಡ್ಲ ದೆತ್ತು ಕೊರ್ನ ಅಂಚಿನ ಒಂಜಿ ಗೌರವದ ಏರು.
ಅಂದ್ ಹ್ಮ್ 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 ಕರೆಕ್ಟ್ ಸರ್.
ಗಿಡ ಸುಮಾರು ಜನ ಗಿಡದೇರು, ದೇವೇಂದ್ರ ಕೋಟ್ಯಾನ್ ಗಿಡದೇರು, ನಕ್ರ ಜಯಕರ ಮಡಿವಾಳ ಗಿಡದೇರು, ಮಾರ್ನಾಡು ರಾಜೇಶ್ವರ ಗಿಡದೇರು, ಅಳದಂಗಡಿ ಸತೀಶ್ ದೇವಾಡಿಗರ ಗಿಡದೇರು, ಶ್ರೀನಿವಾಸ್ ಗೌಡ್ರಲ್ಲ ಒಂಜಿ ವರ್ಷ ಗಿಡದೇರು.
ಹ್ಮ್ ಹ್ಮ್ ಸತೀಶ್ ಅಂದ್. ಹ್ಮ್ ಹ್ಮ್ ಚೆನ್ನ ಬೊಕ್ಕ ಪಾಂಡುಲ ಒಟ್ಟಿಗೆ ಗಿಡದಿದ್ದಾರತ್ತ ಸರ್ ನಂದಳಿ.
ಅಂತ ಈ ಚೆನ್ನೆಲ ಪಾಂಡುಲ ಗಿಡದ ಭಾರಿ ಬೇಗದ ಒಟ್ಟು. ಆ ವರ್ಷ ಎಲ್ಲ ಸೀರೀಸ್ ಆದ ನಂದಳಿಕೆ ಶ್ರೀಕಾಂತ ಭಟ್ರಲ್ಲ ಅವಳ ಟೈಅಪ್ ಆದ ಪಾಂಡುಲ ಚೆನ್ನೆಲ್ಲ ಅಂದ್ಮೇಲೆ ಭಾರಿ ಪೂರ್ಣದ ಓಟ.
ಹ್ಮ್ ಹ್ಮ್ ಹ್ಮ್
ಜಯಕರ್ ಮಡಿವಾಳರ್ನ ಕಾರ್ ಒಂಜಿ ಅಪ್ಪಗ ಇಂಜುರಿ ಆಬನ ಹತ್ತಂದ ಉಪ್ಪಿನಂಗಡಿದ ಕಂಬಳ ಆಬನ ಹತ್ತಂದ ಬೊಕ್ಕ 2 ವರ್ಷ ಆಯರ್ಲೇನೆ ಬೀಟ್ ಮಲ್ಪಾರ ಆತ್ ಬೇಗುಡು ಬಲ್ತದ.
ಹಾ ಉಬಾರ್ದ ಕಂಬಳಡ್. ಹ್ಮ್ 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 ಹ್ಮ್
ನಡು ಕನ್ನಡ ಜಯಕರ್ ಬೂರ್ನಲ್ಲ ಆನಿಲ್ಲ ಫಸ್ಟ್ ಟೈಮ್ ಎದ್ದು ಹಾಕಿದ್ರು ಅಂತ ಹಲವು ಕಂಬಳದ ಒಂಜಿ ಲೆಜೆಂಡ್ ಕಂಬಳದ ಐತೆ ನಮ್ಮ ಕೊಡುವ ಚಾನಲ್ದಾಗಲ್ನ ಒಂದೆತ್ತು ಚೆನ್ನಾಗಿ ಪಟ್ಟ ಆ ಕೊಂಬು ಒಂಜಿ ಬೊಳ್ಳಿದ ಮಂತ ಪದಕ ಕಟ್ನಾಗ ಐತೆ ಒಂಜಿ ಲುಕ್ಕೆ ಬೇತೆ ಬರ್ದು.
ಹ್ಮ್ ಹ್ಮ್ ಅಂದ್ ಅಂದ್ ಹ್ಮ್ ಹ್ಮ್
ಕಂಬಳದ ಒಂಜಿ ಗೌರವದ ಸ್ಥಾನ ಪಡೆಯನೇರು, ಕಂಬಳದ ಪ್ರೀತಿ ಗಳಿಸಾಯಿನೇರು, ತೂನಗ ಬಾರಿದೆಲ್ಲ ಹಾಡ್ನೇರು ಅದು.
ಹ್ಮ್ ಹ್ಮ್ ಹ್ಮ್.
ಐಕದಲ್ಲ ಪನ್ನಗಿನ ಪಾಡೊಂದೇ ಬುಡ್ದಿ ಸಾಧು ಸ್ವಭಾವದೇರು ಗಂತದ ಮಾತ್ರ ಗಲಾಟೆ.
ಹ್ಮ್. Okay okay. ಹ್ಮ್.
ಎಲ್ಲಿ ಒಂಜಿ ಪೆಟ್ಟು ಹಾಕಂದಲ್ಲ ಎಂಕ್ ಹಾಕೊಡ್ತೀನಿ ಪಂಡ್ದು ಹಬ್ಬ ತರ ಮಲ್ಪನೇರು.
ಹ್ಮ್.
10 ಜನ ಎದುರು ಬತ್ತಲ್ಲ ಅಗ್ಲೇನ್ ಪೂರ ಒಯ್ತು ಹಾಕದು. ಒಂಜಿ ವರ್ಷ ಗಂತಡು ಐನು ಸುತ್ತು ಗಂತಡು ಕೊಂಡಲ್ಲ ಕುದಿಗಿಡ್ಯಾರ ಆಗಿ.
ಹಾ. ಹ್ಮ್. ಓಕೆ. ಆತ್ ಬಲಿಷ್ಠ.
ಅಂಚಿನ ಎರು ಬಲಿಷ್ಠ ಗಟ್ಟಿ ಎದುರು ಭಾರಿ ತಾಕತ್ತೇರು ಎದುರು ಆ ತಿಗಲೆ ಪನ್ನಾಯ್ಕು ಎದುರುದ ತಾಕತ್ತು ದೇರು ನಿಚ್ಚೆನ್ನೆ ಅಂಚಿನ ಪೊರ್ಲುದ ಏರು ಎಡ್ಡೆ ಮರಣ ತಿಕ್ಕದು ಎಡ್ಡೆ ಸಾಧನ ಮಲ್ತನೇರು ಎಡ್ಡೆ ಮರಣ ತಿಕ್ಕನೇರುಕು ಶ್ರದ್ಧಾಂಜಲಿ, ಗೌರವದ ಶ್ರದ್ಧಾಂಜಲಿ ನಮ್ಮ ಸಲ್ಲಿಸವಳು.
ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್. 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 ಅಂದ್ ಸರ್ ಏತ್ ಮೆಟ್ಲು ಮಲ್ತಿಪ್ ಸರ್ ಅಂದಾಜು ಚೆನ್ನ ಈತ್ನಡ?
ಮೆಡಲ್ 13 ಇಯರ್ಸ್ ಕಂಟಿನ್ಯೂಸ್ 13 ವರ್ಷ ಮೆಡ್ಲು ದಾಂತನ ವರ್ಷನೇ ಇಜ್ಜ ಐಕ್ ಚೆನ್ನಾಗಿ ಒಂಜಿ ಮೆಡ್ಲ್ ಇಜ್ಜಂದನ ವರ್ಷ ಇಜ್ಜ 13 ಪ್ರಾರಂಭ ಮಂತದೆ ಐತ ಸತತ 13 ವರ್ಷ ಮೆಡಲ್ ಮಲ್ತನ ಒಂಜಿ ಅಪರೂಪದ ಏರು.
ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ ಓಕೆ.
ಒಂಜಿ 102 ಮಿತ್ತಿಗೆ ಯಾಕೆ ಪ್ರೈಸ್ ಬರ್ತಿತ್ತು.
ಆದಿಪ್ಪತ್ತು ಸರ್. ಹ್ಮ್.
102 ಮಿತ್ತು ಪ್ರಶಸ್ತಿ ಪಡೆತಂಡೆ, ಗೌರವ ಕೊರ್ತುಂಡು, ಪ್ರೀತಿ ಕೊರ್ತುಂಡು, ಕಂಬಳದ ಅಭಿಮಾನ ಕೊರ್ತುಂಡು, ಕಂಬಳದ ಒಂಜಿ ಶ್ರೇಷ್ಠ ಏರು
ಹ್ಮ್. ಹ್ಮ್. ನನ ಅಂಚಿನ ಏರುಪುರ.
ಎಪ್ಪು ನೆನಪುಡು ಜೀವನ ಅಂಚಿನ ನನ್ನ ಅಂಚಿನ ಕೊಂಬು ಅಂಚಿನ ಜಾತಿ ಏರು ಮಲ್ಪರಾತ್ ಬಂಗ ಸರಿಯಾಗಿ ಒಂಜಿ ಎಡ್ಡೆ ಏರು ತಿಕ್ಕು ಬಂಡ ಏನ ಒಂಜಿ ಜೀವನದ ಬಹಳ ಒಂಜಿ ಸಾಧನೆ ಮಾಡಿ ಒಂಜಿ ಇಲ್ಲ ಗೌರವ ಬೋರ್ಡ್ ಅಂಚಿನ ಎಡ್ಡೆ ಏರು ತಿಕ್ಕಂಡ ಮಾತ್ರ ಸಾಧ್ಯ ಅನ್ಬಂದು ತೋಪಾಯಿನಾರು.
ಹ್ಮ್ ಹ್ಮ್. ಹಾಂ. ಹ್ಮ್ ಹ್ಮ್. Okay okay. ಹ್ಮ್ ಹ್ಮ್. Sir ಈರು ನೆನಪು ದಿಪ್ಪುನಂಚಿನ ರೇಸ್ ಓಳ್ನ ಉಂಡ ಸರ್ ಚೆನ್ನನ ಪಂಡ ಒಂಜಿ ರೇಸ್ ಎಂಕ್ ಮದಪೆರೆ ಸಾಧ್ಯ ಇಜ್ಜಿ ಅಂಚಿನ ಮೀನು ಓಳ್ನ ಉಂಡ ಸರ್ ನೆನಪುಡು ಪನ್ಪುನ?
ಆತ ಹಲವು ಇತ್ತು ಈ ಚೆನ್ನನ ಫೋಟೋ ಸುಮಾರು ಉಂಡು.
ಹಾ.
ಚೆನ್ನನ ಫೋಟೋ ರೇಸ್ ತುಯ್ಯಾರ್ಟೇರು ಮಾತಾಡು ಗಿಡನಾಗ ಮಾತಾಡು ಬಾರಿ ಎಡ್ಡೇರು ಉಲ ಹಿಡ್ದಲ ಅದು ಸೈಡ್ಲ ಪಾರುಂಡು ಮತ್ತೊಡು ಮಾತ್ರ ಐನು ಬುಂಡಲ ಓಟ ಗಿರ್ತನಲ್ಲಿ ಹತ್ತೆ ಪಾರ್ನ.
ಓಕೆ. ಹ್ಮ್. ಹ್ಮ್. ಹಾ.
ಇದು ದೇವೇಂದ್ರ ಕೋಟೆಯನ್ನ ಗಿಡನಾಗ ಮಾತದಿರು ಬೊಲ್ಲು ಗಿಡನ ಇನ್ನು ಮಾತು ಜನ ಪನ್ಪೇರು ಎರ್ಗು ನಡು ಪನಿ ಕೋಲು ಬಾಡಿತ್ತು ಐಕು ಹಾಕೊಡಿತ್ತು ನಂದು ಚೆನ್ನಾಗಿ ಹಾಕೊನ್ನ ಬಿಡಿ ಬತ್ತೆಡೆ ಯಾವ ತಿರಾಡ್ದು ತಿರಾಡ್ದು ಇತ್ತಂದ ಯಾವ ಪಾರ್ದ್ ಮೆಡಲ್ ಮಲ್ಪೆ ಆಯ್ತಾ.
ಓಕೆ. ಹ್ಮ್. ಹಾ. ಹಾ. ಓಕೆ ಓಕೆ. ಆಯ್ ಆಯ್ ಪಾರ್ದ್ ಮೆಡ್ಲ್ ಮಲ್ಪೆ. ಹ್ಮ್ ಹ್ಮ್.
ಆ ಉಬಾರದ ಅರ್ಧೋಡು ಜೇಕರ್ ಕಾರು ಇಂಜುಡಿ ಅದು ಬೂರ್ಂಡಲ ಇರುಬತ್ತು ಮೆಟ್ಲು ಕಾರ್ ಪಾರ್ದು ಹಲವು ಸಲ ಇದೆ ಟಿವಿ ಅನ್ನ ಟಿ ದೂರ ಪೋತ ನಮ್ಮ ಅಪ್ಪಗ ಮಾಂತೆರ್ನ ಅಭಿಪ್ರಾಯ ಅವು ಐಕೋರುಡಿ ಇತ್ತನ ಪನ್ನಾಗ ಅವು ಕಾರ್ ಐತೆ ಎದುರು ಉಂಡು ಫಿನಿಶಿಂಗ್ ಇಡೀ ಚೆನ್ನನ ಸುಮಾರು ಸತಿ ನಮ್ಮ ಟಿವಿ ತೂತ ಪೊರ್ತದ್ದು ಒಂಜಿ ಕಾರ್ ಚೆನ್ನನ ದುಂಬು ಇಪ್ಪುದು ಸುಮಾರು ಮೆಮೊರೇಬಲ್ the hotel ಉಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಅಂದ್. ಹ್ಮ್ ಹ್ಮ್. ಅಂದ್.
ಚೆನ್ನೆ ಕಂಬಳಕ್ಕೆ ಬತ್ತಿರ ಕಂಬಳಂತೆ ತಡ ಬೊಂದು ಪನ್ಪೆದೇರು ತಡ ಆಂಡಲ ಮನಸ್ಸಿಗೆ ನಿಂತೆ
ಹ್ಮ್. ಅಂದ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಆಯ್ತು.
ಅಂಚಿನೇರು ಆತ ತಿಗಲೆ ಆತ ಪೊರ್ಲುದ ಕಾರ್ದ ಇನ್ನು ತೂಪನಿಗೆ ಸುರೂಟು ಬಂದ್ ಮುಂಡ ಕಡಂದಲೆ ಮುಡಾಯಿ ಬೆಟ್ಟು ಕಾಳು ಪಾಣಾಲ್ದ ಅವು ನಮಕ್ ಬೋಡು ನಾನು ಕೇಂದಿತ್ತ ಹೇರು
ಅಂದ್. ಈರ್ಗೆಂದಿತ್ತರ ಸರ್? ಹ್ಮ್.
ನಾನು ಸುರೂಕು ಓದಿ ಕೇಂದಿತ್ತೆ ಯಾನ್ ಬೈಯಕ್ಕೆ ಪೋಯಿನಿ ಆನಿ ಶಾಂತರಾಮ್ ಶೆಟ್ರು ಬ್ಯಾರ ಮಲ್ತದೆ ಕೊಣದಾಣು ಬಂದೇರು ಮಲ್ಲೇಜಿ ಬಂದೆ ಶಾಂತರಾಮಣ್ಣೆಲ್ಲ ನಮ್ಮಾರೆ ನಂಗೆ ಐಟ್ ಬಾರಿ ಪ್ರೀತಿ ಇತ್ತು ನಾ ಏರು ಬೋರೊಂದು ನಮ್ಮಡಲ್ಲ ಒಂಜಿ ಕಂಜಿತ್ತು ನಾಪಾಗ ಅಂತ ಬಾರಿ ಪೊರ್ಲುದ ಏರು ನಮ್ಮ ಆಸೆದೇರು ಅಂತ.
ಓಕೆ. ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಅಂದ್ ಅಂದ್. ಹ್ಮ್ ಸರ್, ಈತ ವಯೋಸಹಜವಾದ ಏರು ನಡೆದು ದುಂಬುಲ ನಮ್ಮ ರಾಕೆಟ್ ಮಾಡಿ ಬರೋ ವಯೋಸಹಜ ಆದ ತೀರ್ದು ಬೈನತ್ತು ಸರ್.
ಅತ್ತ ಐಕ್ ಒಂಚೂರು ನೆಕ್ ದುಂಡಿ ಹಿಡ್ದದನ್ನ ತಿಂದ್ರ ಒಂದೇ ತೀರ್ದೆ.
ಓಕೆ.
ಪ್ರಾಯ ಆದಿತ್ತಂದ್ರೆ ಪಂಡ 22 ವರ್ಷ 23 ವರ್ಷ ಆಯಿ ಬೊಕ್ಕ ಕೆಲವುದಿರ್ಲಿನ ಕಡೆ ಕೂಲಿ ಉಂಡು ಬೇಗ ಕಾಲುಂಡು ತಿನ್ರಾಪುಜಿ ಗಟ್ಟಿ ಸುತ್ತು ಬೈನ ಪಿದಾಯ ಪಾಡುವ ಗಂಜಿ ಬೊಕ್ಕ ಕುಡುತ ನೀರು ಕುರ್ದು ಒಂಜಿ 2 ವರ್ಷ ಮುಟ್ಟ ಬದುಕುವ ಬೊಕ್ಕ ಬೊಕ್ಕ ಈಗ ಸ್ಟೆಮಿನ ಆಪುಜಿ ಆಟೋಮೆಟಿಕ್ ಆದವು ವಯಸ್ಸಾದ ಸಾವು ಒಂದಿಟ್ಟೆ ಎಂಚ ಗೊತ್ತಿಜ್ಜಿ ಹಾಟ ಹಾಂ ನಾನು ಕೆಲವು ಹಾಂ
ಓಕೆ. ಹಾಂ ಹಾಂ ಹ್ಮ್ ಹ್ಮ್ ಅಂದ್. ಹ್ಮ್ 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 ಮಂಚ. ಇನ್ನು ಮುರಣಿ ಮುಟ್ಟಲ್ಲ ದತ್ತೊಂದು ಇತ್ತೀರ ಸರ್ ಮೋಸ್ಟ್ಲಿ ಮುರಣಿ ಒಂಜಿ ವಿಡಿಯೋ ಬತ್ತಿತ್ತು ಪಂಡ ಆಕ್ಟಿವಿಟಿ ಪೂರ ಮಲ್ತೊಂದು ಇತ್ತೆ ಚೆನ್ನೆ.
ಅಂದ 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 ಅಂದ್ಲ ಇತ್ತೆಲ್ಲ ಮುರಣಿಯವರ ಇಂಚ ಕುಣನಗಲ ಗೊಬ್ಬರ ಸುರುಮಂತಿದ್ದೆಗೆ ಅಂದಲ ವಯಸ್ಸಾದ ಜನ ಹಾಕ್ತಾ ಇಲ್ಲ ಇಂಚ ಗೊತ್ತಿ ಇಂಚ ಸೈಡ್ ಗೊತ್ತಿಜ್ಜಿ ಮತ್ತೆ ಇನ್ನೇ ಅಂಡಲ ಬೈ ಮತ್ತು ಗಟ್ಟಿದ ಸುತ್ತು ತಿನ್ನಂಚಿನ 23 24 ವರ್ಷದ ಬೊಕ್ಕ ಕಮ್ಮಿ ಆಗ್ಬಿಡವು ಪ್ರಾಯದಾಗಲೇಕ ನೀ ಒಂಜಿ ನರ್ವಸ್ ಪೂರ ಐಕ್ ಬೊಡಿತಿನ ಸ್ಟಾಮಿನ ತಿಕ್ಕಿಜಿಂದ
ಹ್ಮ್ ಹ್ಮ್ ಹಾಂ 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 ಅಂದ್ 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 ಅಂದ್. ಹ್ಮ್ ಅಂದ್ ಸರ್ ಅಂದ್. ಹ್ಮ್ ಹ್ಮ್ ಅಂಚ.
ಅಂಚ
ಅದು ಒಟ್ಟು ಕಂಬಳ ಕೂಟಗ್ ಒಂಜಿ ಲಾಸ್ ಅಂಡ ಬಟ್ ಪುದರ್ ಮಲ್ತನೇ ಇರು ಸರ್.
ಹಾಂ ಆ ಪುತರ್ ಮಲ್ತಿನೇರು ಈತ ಪ್ರೆಸೆಂಟ್ ಸಿಚುವೇಶನ್ ಒಂದು ಎಡ್ಡೆ ಏರು ಅಗಲಿಕೆದ ನೋವು ಇಪ್ಪುಂಡು.
ಅತ್ತೆ. ಅಂದ್ ಅಂದ್ ಅಂದ್.
ಬಟ್ ಅಂಡ್ಲ ಸಾಧನೆ ಮಲ್ತದೂರಿ ಸಾಧಕನ ಪರಿಚಯ ಇರುತ್ತೆ ಕತೆ ಬರೆಯನಾಗ ಚೆನ್ನನ ಕತೆನೇ ಸುರುಟು ಬರೆಯೋಡಾಗುಂಡು.
ಅಂದ್ ಕಂಬಳದ ಹಿಸ್ಟ್ರಿ ಚೆನ್ನ ಬರೋಡೆ ಆಪುಂಡು ಕರೆಕ್ಟ್.
ಅಂದ ಇತ್ತೆ ಪಯ್ಯಟ್ಟದಾಗಲಿ ನಾಗರಾಜಿ, ಕೊಂಡೋಟದಾಗಲಿ ಚಿನ್ನೆ, ಕಾರ್ಕಳದ ಜೀವನದ ಸಡ್ಡೆ ಅಂತ ಮುಖೇಶಿ, ನಂದಳಿಕೆದ ಭಟ್ರಿಗೆ ಪಾಂಡು ಕುಟ್ಟಿ, ಇಂಚ ಮಾತ ಪದವದಗಲಿಗೆ ದೂಜೆ, ಬೋಳದಗಲಿಗೆ ದೋಣಿ ಬುಲ್ಲೆ, ಅಂಚೆನೆ ಇರುವೈಲ್ದಾಗಲಿಗೆ ತಾಟೆ ಬುಟ್ಟಿ ಮಾರಿತ್ಲೆಕ, ಇತ್ತೆಲ್ಲ ಹೊಸ್ಮಾರ್ದಾಗಲಿಗೆ ಬಾರ್ಗಿ ಬಾರಿ ಪ್ರೀತಿ ಇದೆ ಎರ್ಲು.
ಹ್ಮ್ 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 ಅಂದ್. ಹ್ಮ್ ಅಂದ್. ಹ್ಮ್ ಅಂದ್ ಆಟ ಎಲ್ಲ ಬಟ್ಟಿ. ಅಂದ್ ಅಂದ್ ಸರ್.
ಆ ಎರು ತಿಕ್ಕುನ ಬಾರಿ ಅಪರೂಪ.
ಹ್ಮ್ ಹ್ಮ್
ಒಂಜಿ ಎರು ತಿಕ್ಕುನ ಕಂಬಳದಾಗ ಮಲ್ಲ ಒಂಜಿ ಸಂತೋಷದ ವಿಷಯ. ಖರ್ಚಿ ಒಟ್ಟು ಗೆಂಜಲೆ ಕಾಪುನು ಸೋತನೇ ಆಗಿಲ್ಲ ಗೆಂದಿನೇ ಆಗಿಲ್ಲ, ಅಂಡ ಗೆಂದಿನೇ ಅಂದ್ರೆ ಖುಷಿ ಎಕ್ಸ್ಟ್ರಾ ತಿಕ್ಕುನು.
ಅಂದ್ ಅಂದ್ ಸರ್, ಕರೆಕ್ಟ್ ಕರೆಕ್ಟ್ ಬಂದ. ಹ್ಮ್ ಹ್ಮ್ ಹೌದು sir, okay, thank you so much sir.
ಮತ್ತೆ okay okay ಹಾಂ.
ಹಾಂ.